Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ, ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸುವಿನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯರೇ, ಮತ್ತೊಂದು ಬಾರಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡಲಿಕ್ಕಾಗಿ ದೇವರು ಕೊಟ್ಟಂಥ ಒಂದು ಮಹಾಕೃಪೆಗಾಗಿ ದೇವರನ್ನು ಕೊಂಡಾಡುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬಿದ್ದೇನೆ. ಹಾಗೆಯೇ ನಮ್ಮ ಕರ್ತನು ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಪ್ರಿಯರೇ, ಈ ದಿನದ ಚಿಂತನೆಗಾಗಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಧ್ಯಾನದ ಭಾಗಕ್ಕಾಗಿ ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಆರನೇ ವಚನ ಈ ರೀತಿಯಾಗಿರುತ್ತೆ. ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ನಿಮ್ಮನ್ನು ತಗ್ಗಿಸಿಕೊಳ್ಳ್ರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ದೇವರಿಗೆ ಸ್ತೋತ್ರವಾಗಲಿ. ದೇವರನ್ನು ಹಿಂಬಾಲಿಸುವಂಥ, ದೇವರನ್ನು ದೇವರ ಮೇಲೆ ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಬಂದಂಥ ಎಲ್ಲ ಜನರಿಗೆ, ಎಲ್ಲ ಶಿಷ್ಯರಿಗೆ, ಮಕ್ಕಳಿಗೆ ಹೇಳುವಂಥ ಮಾತು, ದೇವರ ತ್ರಾಣವುಳ್ಳ ಹಸ್ತದ ಕಡೆಗೆ ನಿ ಕೆಳಗಡೆ ನಿಮ್ಮನ್ನು ತಗ್ಗಿಸಿಕೊಳ್ಳ್ರಿ. ಇದರ ಅರ್ಥ ನೋಡೋದಾದರೆ, ನಾವು ದೇವರಿಗೆ ವಿಧೇಯರಾಗಿ ದೇವರು ಏನು ಹೇಳುತ್ತಾನೋ ದೇವರಿಗೆ ಭಯಭಕ್ತಿಯಿಂದ ಧೀನತೆಯಿಂದ ತಗ್ಗಿಸಲ್ಪಟ್ಟವನಾಗಿ ದೇವರಿಗೆ ಜೀವಿಸುವುದೇ ಆಗಿದೆ ಪ್ರಿಯರೇ. ಹಾಗೆ ಮಾಡುವುದಾದರೆ ನಮ್ಮನ್ನು ತಕ್ಕ ಸಮಯದಲ್ಲಿ ಆತನು ಮೇಲಕ್ಕೆತ್ತುತ್ತಾನೆ ಪ್ರಿಯರೇ. ಯಾಕಂದರೆ ಕೆಲವೊಂದು ಬಾರಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ಸ್ವ ಸಾಮರ್ಥ್ಯದ ಮೇಲೆ, ಸ್ವಬುದ್ಧಿಯ ಮೇಲೆ ಏನು ಮಾಡ್ತೇವೆ, ನಮ್ಮ ನಾವು ನಾವು ಏನಂದರೆ ಮೇಲಕ್ಕೆ ಬರುವ ಹಾಗೆ, ಅಂದರೆ ನಾವು ಅಭಿವೃದ್ಧಿ ಆಗಬೇಕು, ನಾವು ಹಣವಂತರಾಗಬೇಕು, ನಾವು ಐಶ್ವರ್ಯವಂತರಾಗಬೇಕಂತೇಳಿ ಅನೇಕ ವಾರ್ಮ ಬ ವಾ ವಾಮ ಮಾರ್ಗಗಳಲ್ಲಿ ಕೆಲವರು ಹೋಗ್ತಾರೆ. ಅಂದರೆ ಶಾರ್ಟ್ ಕಟ್ ವೇಸ್, ಅಂದರೆ ಇವರ ಸಮಯದಲ್ಲಿ ಅವರು ಆಗಿಬಿಡ್ಬೇಕೆಂಬುದಾಗಿ ಅವರು ಬಯಸಿ ಅನೇಕ ಶಾರ್ಟ್ಕಟ್ಟಲ್ಲಿ ಹೋಗಿ ಏನು ಮಾಡ್ತಾರೆ, ನಷ್ಟ ಹೊಂದುವಂಥವರಾಗಿದ್ದಾರೆ. ಆದರೆ ದೇವರು ಏನಂತಾರೆ, ದೇವರು ತಕ್ಕ ಸಮಯದಲ್ಲಿ, ಅಂದರೆ ಇದು ನಮ್ಮ ನಮಗೆ ಬೇಕಾದ ಸಮಯದಲ್ಲ, ಆದರೆ ದೇವರು ತನ್ನ ಸಮಯದಲ್ಲಿ ನಮ್ಮನ್ನು ಮೇಲಕ್ಕೆ ತರುವಂಥವನಾಗಿದ್ದಾರೆ. ಅಂದರೆ ಅದು ದೇವರು ನಮಗೆ ಯಾವ ಸಮಯದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಹಾದು ಹೋಗಬೇಕು, ಯಾವ ಒಂದು ಪೊಸಿಷನಲ್ಲಿ ಹಾದು ಹೋಗಬೇಕೆಂಬುದಾಗಿ ದೇವರು ಚೆನ್ನಾಗಿ ತಿಳಿದವನಾಗಿರ್ತಾರೆ ಪ್ರಿಯರೇ. ನಮಗೆ ಯಾವ ಸಮಯದಲ್ಲಿ ಏನನ್ನು ಕೊಡಬೇಕು, ಯಾವ ಸಮಯದಲ್ಲಿ ಏನು ಕೊಡಬಾರದು ಎಂಬುದಾಗಿ ದೇವರು ಚೆನ್ನಾಗಿ ತಿಳಿದಂಥ ಸರ್ವಜ್ಞಾನಿಯಾಗಿದ್ದಾರೆ ಪ್ರಿಯರೇ. ಆದ್ದರಿಂದ ಇಲ್ಲಿ ಹೇಳ್ತದೆ, ನೀವು ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ, ಅಂದರೆ ದೇವರು ನಿಮಗೆ ಏನು ಏನು ಬೇಕೋ ಅದನ್ನು, ಯಾವುದನ್ನು ಏನು ಬೇಕೋ ಕೊಡ್ತಾನೋ ಅದರಲ್ಲಿ ನೀವು ತೃಪ್ತಿ ಉಳ್ಳವರಾಗಿ ನೀವು ಏನು ಮಾಡ್ಬೇಕಂತೇಳಿ ದೇವರನ್ನು ದೃಷ್ಟಿಸಿ ನೋ ನಡೆಯುತ್ತಾ ಹೋಗುವುದಾದರೆ ದೇವರು ನಿಮ್ಮನ್ನು ತಕ್ಕ ಸಮಯದಲ್ಲಿ ಮೆ ಹೆಚ್ಚಿಸಲ್ಪಡುವನು ಎಂಬುದಾಗಿ ದೇವರ ವಾಕ್ಯ ನಮಗೆ ಇಲ್ಲಿ ಹೇಳಲ್ಪಡ್ತದೆ ಪ್ರಿಯರೇ. ಆದ್ದರಿಂದ ನಾವು ನೋಡ್ತೇವೆ, ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹತ್ ನಾಲ್ಕನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಕೂಡ ಹಾಗೆ ಆ ಅದೇ ವಚನವನ್ನು ನಾವು ನೋಡ್ತೇವೆ. ದೇವರ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳ್ರಿ, ಆತನು ನಿಮ್ಮನ್ನು ಏನು ಮಾಡ್ತಾನೆ, ಮೇಲಕ್ಕೆತ್ತುವನು ಎಂಬುದಾಗಿ ನಾವು ನೋಡ್ತೇವೆ. ಅಂದರೆ ಇದರ ಅರ್ಥ ನಮ್ಮ ಸ್ವಸ್ವಾಮರ್ಥ್ಯ ಆಗಲಿ, ನಮ್ಮ ಸ್ವಬುದ್ಧಿ ಆಗಲಿ, ಲೋಕದ ಆಲೋಚನೆಗಳಾಗಲಿ, ಸೈತಾನನ ಆಲೋಚನೆಗಳಾಗಲಿ, ಸೈತಾನನ ಹುಟ್ಟಿಸುವಂಥ ದುಷ್ಪ್ರೇರಣೆಗಳಾಗಲಿ ಹೋಗದಂತೆ ನಾವು ಏನು ಮಾಡ್ಬೇಕಂದ್ರೆ ದೇವರ ವಾಕ್ಯಾನುಸಾರವಾಗಿ ದೇವರ ಒಂದು ಒಂದು ಮಾರ್ಗದಲ್ಲಿಯೇ ನಾವು ಜೀವಿಸಬೇಕು ಎಂಬುದಾಗಿ ಇಲ್ಲಿ ದೇವರು ಬಯಸುವಂಥವನಾಗಿದ್ದಾನೆ ಪ್ರಿಯರೇ. ಯಾಕಂದರೆ ಅನೇಕರು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ತಮ್ಮ ಒಂದು ತಮ್ಮ ಸಮಯದಲ್ಲಿ ನಾನು ಬೇಗ ಅವರು ಮಾಡಿದ ಹಾಗೆ ನಾನು ಮಾಡಬೇಕು, ಅವರ ಒಂದು ಅವರು ಇರುವ ಹಾಗೆ ನಾವು ಮಾಡಬೇಕು ಎಂಬುದಾಗಿ ಏನು ಮಾಡ್ತಾರೆ, ಕೆಲವರು ದೇವರ ಮಾರ್ಗವನ್ನು ಬಿಟ್ಟು ಲೌಕಿಕವಾದ ಮಾರ್ಗದಲ್ಲಿ ಏನು ಮಾಡ್ತಾರೆ ಹೋಗುವಾಗ ಅವ್ರು ಏನಾಗ್ತಾರೆ ಅಂದರೆ ಅನೇಕ ವಿಧವಾದ ಉರುಳಿನಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ. ಯಾಕಂದರೆ ದೇವರ ವಾಕ್ಯ ಹೇಳ್ತದೆ, ಒಂದು ತಿಮೊಥೆಯನಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂಬತ್ತನೇ ವಚನ, ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವವರು ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿ ಹಾಕಿಕೊಂಡು ಬುದ್ಧಿ ವಿರುದ್ಧವಾಗಿಯೂ ಹಾನಿಕರವಾಗಿ ಇರುವ ಅನೇಕ ಆಶಯಗಳಲ್ಲಿ ಬೀಳುತ್ತಾರೆ. ಇಂಥ ಆಶಯಗಳು ಮನುಷ್ಯರನ್ನು ಸಂಹಾರ ನಾಶನಗಳಲ್ಲಿ ಮುಳುಗಿಸುತ್ತವೆ. ಪ್ರಿಯರೇ ನೋಡ್ರಿ, ಈ ಲೋಕದಲ್ಲಿ ನಮಗೆ ಅನೇಕ ರೀತಿಯಾದಂಥ ಏನಂತೆ ಆಶಾಪಾಶಗಳು, ಶೋಧನೆಗಳು ಮತ್ತು ಅಷ್ಟು ಮಾತ್ರವಲ್ಲ, ಸೈತಾನ ನಮ್ಮನ್ನು ಏನು ಮಾಡ್ತಾನೆ, ಹಣವನ್ನು ತೋರಿಸಿ ಅಥವಾ ಶರೀರದ ಆಸೆ, ಕಣ್ಣಿನ ಆಸೆಯನ್ನು ತೋರಿಸಿ ನಮ್ಮನ್ನು ದೇವರಿಂದ ದೂರ ಮಾಡುವಂಥ ಒಂದು ಅನೇಕ ಶೋಧನೆಗಳನ್ನು ನಮ್ಮ ಮುಂದೆ ತರ್ತಾನೆ ಪ್ರಿಯರೇ. ಆದ್ದರಿಂದ ಇಲ್ಲಿ ದೇವರ ವಾಕ್ಯ ಹೇಳ್ತೆ, ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವರು. ಅಂದರೆ ಅದರ ಅರ್ಥ ಐಶ್ವರ್ಯ ಕೆಟ್ಟದಲ್ಲ, ಆದರೆ ಐಶ್ವರ್ಯವಂತರಾಗಬೇಕೆಂಬ ಆಸೆ ಏನಿದೆಯಲ್ಲ ಅದೇನಾಗ್ತದೆ, ನಮ್ಮನ್ನು ದುರಾಸೆಗಳಲ್ಲಿ ಬೀಳಿಸ್ತದೆ ಪ್ರಿಯರೇ. ಹಣದ ಆಸೆಯು ಸಕಲ ಕೆಟ್ಟತನಕ್ಕೆ ಮೂಲ ಕಾರಣವಾಗಿದೆ ಎಂಬುದಾಗಿ ದೇವರ ವಾಕ್ಯ. ಅಂದರೆ ಆ ಆಸೆ ಏನಾಗ್ತದೆ, ದೇವರ ಮೇಲಿನ ಪ್ರೀತಿಯನ್ನು ಕಡಿಮೆ ಮಾಡಿ ಏನಾಗ್ತದೆ ಅದು, ಇದು ಈ ಒಂದು ಆಸೆ ಏನಾಗ್ತದೆ, ಆಸೆ ಎಂಬುದು ಬಸರಾಗಿ ಪಾಪವನ್ನು ಹೇರ್ತದೆ. ಅಂದರೆ ಇದು ಕೂಡ ಏನಾಗಿದೆ, ಒಂದು ದೇವರ ಸ್ಥಾನವನ್ನು ತೆಗೆದುಕೊಳ್ಳುವಂಥ ಒಂದು ವಿಗ್ರಹಗಳಾಗಿದೆ ಪ್ರಿಯರೇ. ಆದ್ದರಿಂದ ಹೇಳ್ತಾರೆ, ಐಶ್ವಂತ ಐಶ್ವರ್ಯವಂತರಾಗಬೇಕೆಂಬುದು ಮನಸ್ಸು ಮಾಡುವವರು ಅನೇಕ ಉರುಳಿನಲ್ಲಿ ಸಿಕ್ಕಿ ಬೀಳ್ತಾರಂತೆ. ನೋಡಿ, ಮೊದಲನೇದಾಗಿ ಆಸೆ ಶೋಧನೆಗಳಲ್ಲಿ ಬೀಳ್ತಾರೆ, ಎರಡನೇದಾಗಿ ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಾಕೊಳ್ತಾರೆ, ಮೂರನೇದಲ್ಲಿ ಬುದ್ಧಿ ವಿರುದ್ಧವಾಗಿಯೂ ಹಾನಿಕಾರವಾಗಿಯೂ ಅನೇಕ ಸಂಹಾರ ನಾಶನಗಳಲ್ಲಿ ಏನು ಮಾಡ್ತಾರೆ, ಇವರು ಮುಳುಗಿ ಹೋಗ್ತಾರೆ.
ಆದ್ದರಿಂದ ದೇವರು ಹೇಳ್ತಾ ಇದ್ದಾರೆ, ಕರ್ತನು ಹೇಳ್ತಾ ಇದ್ದಾರೆ, ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ತಗ್ಗಿಸಿಕೊಡ್ರೆ. ಅಂದರೆ ನಮ್ಮ ಆಲೋಚನೆ ಅಂತಾಗಲಿ, ಈ ಲೋಕದ ಆಲೋಚನೆ ಅಂತಾಗಲಿ, ಅನೇಕ ರೀತಿಯಾದಂಥ ಈ ಲೋಕದ ಸೈತಾನನು ಕೊಡುವಂಥ ಆಲೋಚನೆಗಳಾಗಲಿ ಅಲ್ಲ ಪ್ರಿಯರೇ, ದೇವರ ವಾಕ್ಯ ಏನು ಹೇಳ್ತದೋ ಅದರ ಪ್ರಕಾರವಾಗಿ ನಾವು ಜೀವಿಸುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ನಮಗೆ ಎಲ್ಲವೂ ಅಗತ್ಯ ಇದೆ, ಆದರೆ ದೇವರು ಅದನ್ನು ಕೊಡ್ತಾನೆ. ಇವತ್ತು ಹಣ ಇರುವವರು ನೆಮ್ಮದಿಯಿಂದ ಇಲ್ಲ, ಆದರೆ ಹಣನೇ ಎಲ್ಲದಕ್ಕೂ ನಮಗೆ ಪರಿಹಾರ ಅಲ್ಲ, ಆದರೆ ಎಲ್ಲದಕ್ಕೂ ಪರಿಹಾರ ದೇವರಾಗಿದ್ದಾನೆ. ಹಣ ನಮ್ಮ ಅವಶ್ಯಕತೆಗೆ ಬೇಕಾಗಿರುವಂಥ ಅದು ಒಂದು ವಸ್ತು, ಆದರೆ ಅದನ್ನು ತಕ್ಕ ಸಮಯದಲ್ಲಿ ದೇವರು ಕೊಡುತ್ತಾನೆ, ದೇವರು ಕೊಡುತ್ತಾನೆ. ಆವಾಗ ಏನಾಗ್ತೀವಿ ನಾವು? ಆ ಒಂದು ಆಶೀರ್ವದಿಸಲ್ಪಟ್ಟವರಾಗಿ ನೆಮ್ಮದಿಯಿಂದ, ಸಮೃದ್ಧಿಯ, ಸುಖ ಸಮಾಧಾನಗಳಿಂದ ಜೀವಿಸಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಈ ವಾಕ್ಯದ ಪ್ರಕಾರವಾಗಿ ನಾವು ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ತಗ್ಗಿಸಿಕೊಳ್ಳೋಣ. ಒಂದು ವೇಳೆ ನಮ್ಮ ಸ್ವಂತ ಬುದ್ಧಿಯ ಮೇಲೆ, ಒಂದು ಸ್ವ ಆಲೋಚನೆ ಮೇಲೆ ಅಥವಾ ಇತರ ಆಲೋಚನೆಗಳ ಮೇಲೆ ನಾವು ಆತುಕೊಂಡು ಒಂದು ವೇಳೆ ನಾವು ಅನೇಕ ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ, ಇವತ್ತು ಈ ಸಂದೇಶದ ಮೂಲಕ ನಾನು ನಿಮ್ಮನ್ನು ಎನ್ಕರೇಜ್ ಮಾಡ್ತೇನೆ. ನನ್ನನ್ನು ಸೇರಿಸಿಕೊಂಡು ನಾವು ಇವತ್ತು ಏನು ಮಾಡೋಣ ಅಂಥ ಒಂದು ಶಾರ್ಟ್ಕಟ್ ವೇಸ್ನ, ಅಂಥ ಒಂದು ಮಾನಸಿಕ ವೇಗಳನ್ನು, ದಾರಿಗಳನ್ನು, ಮಾರ್ಗಗಳನ್ನು, ಲೋಕದ ಮಾರ್ಗಗಳನ್ನು ನಾವು ಬಿಟ್ಟು ಬಿಡೋಣ ಪ್ರಿಯರೇ. ದೇವರೇ, ಯೇಸುವೇ, ನೀನೇ ನನಗೆ ಮಾರ್ಗವಾಗಿದೆಯಲ್ಲ, ನೀವು ಯಾವ ನಾನು ಹೇಗೆ ಇರಬೇಕೆಂಬುದಾಗಿ ನೀನು ತಿಳಿದಿರುವಂಥ ದೇವರು. ಯಾಕಂದರೆ ದೇವರು ಒಳ್ಳೆಯವನು, ನಾವು ಚೆನ್ನಾಗಿರಬೇಕೆಂಬುದೇ ದೇವರು ಬಯಸ್ತಾನೆ ಪ್ರಿಯರೇ. ಆ ದೇವರು ನಮ್ಮ ಸಂಗಡ ಇರೋದಾದರೆ ನಾವು ಚೆನ್ನಾಗೇ ಇರ್ತೇವೆ. ಆದರೆ ಈ ಲೋಕದ ಐಶ್ವರ್ಯದಿಂದಲ್ಲ, ಈ ಲೋಕದ ಹಣದಿಂದಲ್ಲ ಪ್ರಿಯರೇ. ಆದ್ದರಿಂದ ನಾವು ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ತಗ್ಗಿಸಿಕೊಳ್ಳೋಣ. ತಕ್ಕ ಸಮಯದಲ್ಲಿ ನಮ್ಮನ್ನು ಮೇಲಕ್ಕೆ ಎತ್ತಲ್ಪಡ್ತಾನೆ, ತಕ್ಕ ಸಮಯದಲ್ಲಿ ನಮ್ಮನ್ನು ಹೆಚ್ಚಿಸಲ್ಪಡ್ತಾನೆ. ಇದೇ ದೀನತೆಯಾಗಿದೆ. ನಾವು ದೀನರಾಗಿ ನಡೆದುಕೊಳ್ಳೋಣವೇ? ಹಾಗಿದ್ದರೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ವೇಳೆಯಲ್ಲಿ ದೇವರೇ ಸ್ತೋತ್ರ. ಹೌದು ದೇವರೇ, ನಿಮ್ಮ ತ್ರಾಣವುಳ್ಳ ಹಸ್ತದ ಕೆಳಗಡೆ ನಾವು ತಗ್ಗಿಸಿಕೊಳ್ತೇವೆ. ಯಾಕಂದರೆ ಈ ಶ್ರೇಷ್ಠನಾದ ದೇವರು, ಒಳ್ಳೆಯವನಾದ ದೇವರು ಸ್ವಾಮಿ. ನಮ್ಮ ಜೀವಿತಗಳು ನಾವು ಹೀಗೆ ಇರಬೇಕೆಂಬುದಾಗಿ ಬಯಸುವ ದೇವರು. ಅಪ್ಪ ಕರ್ತನೆ ಸ್ತೋತ್ರ ಸ್ವಾಮಿ, ನಾವು ನಿಮ್ಮನ್ನು ಆತುಕೊಂಡು ಜೀವಿಸುವಂತೆ ಸಹಾಯ ಮಾಡು ಅಪ್ಪ. ಈ ವಿಡಿಯೋ ಸಂದೇಶವನ್ನು ವೀಕ್ಷಿಸುವಂಥವರನ್ನು ಆಶೀರ್ವದಿಸು ಕರ್ತನೆ. ನಿಮ್ಮ ವಾಕ್ಯ ನಮ್ಮನ್ನು ಆಳ್ವಿಕೆ ಮಾಡಲಿ ಸ್ವಾಮಿ. ನಿಮ್ಮ ವಾಕ್ಯಕ್ಕೆ ನಾವು ವಿಧೇಯರಾಗಿ ಸ್ವಾಮಿ, ದೀನರಾಗಿ ಜೀವಿಸ್ತೇವೆ ಎಂದು ಈ ವೇಳೆಯಲ್ಲಿ ಸಮರ್ಪಿಸ್ತಾ ಈ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್. Thank you. God bless you.